ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನಾದೆನಾ ಸೀರಿಯಲ್ಲು ಮುಗೀತು ಅಂತ ಬೇಜಾರಾಗ್ತಾ ಇದೆ ಎಲ್ರಿಗೂ ಅಂತ ಆಗುತ್ತು, ಮತ್ತು ಖುಷಿನೂ ಆಗಿದೆ. ಇವಾಗ ಮತ್ತೊಂದು ಸೀರಿಯಲ್ ಬರ್ತಾ ಇದೆ, ಅದೇ ನಿನಾದೆನಾ ಭಾಗ ಟೂ ಬರ್ತಾ ಇದೆ ಅಂತ ಖುಷಿ ಆಗ್ತಾ ಇದೆ. ಹಾಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರೋ ವೀಕ್ಷಕರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಕಡೆ ನಿನಾದೆನಾ ಸೀರಿಯಲಲ್ಲಿ ಎಷ್ಟು ಚೆನ್ನಾಗಿರೋ ಇದು ಎಪಿಸೋಡ್ಗಳಿತ್ತು. ಹಾಗೆ ವೇದಾಗೆ ನೆನಪು ಹೋದಾಗ ಎಷ್ಟೊಂದು ಕಷ್ಟಪಟ್ಟು ಅವಳು ನೆನಪು ತರ್ಸೋಕೆ ಪ್ರಯತ್ನ ಪಡೆದ್ರು. ಬ ಆದರೂ ಅವಳು ನೆನಪು ಬರದೇ ಇದ್ದಾಗ ಎಷ್ಟೊಂದು ಮನೆಯವರೆಲ್ಲರೂ ಎಷ್ಟು ಸರ್ಕಸ್ ಮಾಡಿದ್ರು ಅಂದರೆ ಅದನ್ನು ಹೇಳೋಕ್ಕೆ ಆಗ್ಬಾರ್ದು, ಅಷ್ಟು ಚೆನ್ನಾಗಿ ಮಾಡಿದ್ರು, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಕಡೆ ಮನೆಯವರೆಲ್ಲರೂ ಒಗ್ಗಟ್ಟಾಗಿ ಅವಳು ನೆನಪು ಬರೋದಕ್ಕೆ ಏನೇನೆಲ್ಲ ಕಷ್ಟಪಟ್ಟರು, ಭಟ್ರಾದರು, ಹಾಗೆ ಮೂಕರಾದರು, ಇನ್ನು ಹೇಳಬೇಕು ಅಂದರೆ ಯಜಮಾನ ಆದವನೇ ಕೂಡ ಡ್ರೈವರ್ ಅಂತ ಹೇಳಿಸ್ಕೊಂಡು ಎಷ್ಟು ಆ್ಯಕ್ಟ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಸೀರಿಯಲ್ ಚೆನ್ನಾಗಿತ್ತು. ಹಾಗೆ ಈ ಕಡೆ ನಮಗೆ ಈ ಸೀರಿಯಲ್ ಮುಗೀತು ಅಂತ ಬೇಜಾರಾಗ್ತಾಯಿತ್ತು. ಹಾಗೆ ಒಂದು ನಮಗೆ ಮತ್ತೆ ಒಂದು ಖುಷಿ ವಿಷಯ ಈ ಚಾನಲ್ನವರು ಕೊಟ್ಟರು ಅಂತಲೇ ಹೇಳ್ಬೋದು. ಈ ಸೆಪ್ಟೆಂಬರ್ ಸೆವೆನ್ಗೆ ಮುಗಿಸಿ ಮತ್ತು ಸೆಪ್ಟೆಂಬರ್ ನೈನ್ಗೆ ಭಾಗ ಟೂನ ಶುರು ಮಾಡೋಣ ಅಂತ ಚಾನಲ್ನವರೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇದು ನಮಗೆ ಸೆಪ್ಟೆಂಬರ್ ನೈನಿಂದ ನಿನಾದೆನಾ ಭಾಗ ಟೂ ಬರಲಿದೆ ಅಂತ ನಾವೆಲ್ಲ ಕಾಯ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ಕಡೆ ಭಾಗ ಟೂ ಬಂದಾಗ ತುಂಬಾ ಚೆನ್ನಾಗಿರುತ್ತೆ ಈ ಸೀರಿಯಲ್ಲು, ಇನ್ನೂ ಬೇರೆ ಬೇರೆ ರೀತಿಯಲ್ಲೇ ಮೂಡಿಬರುತ್ತೆ ಅಂತ ಹೇಳ್ಬೋದು. ಈ ನಿನಾದೆನಾ ಸೀರಿಯಲ್ ಭಾಗ ಟೂ ಅಲ್ಲಿ ಭಾಗ ಟೂ ಅಲ್ಲಿ ವೇದ ವಿಕ್ರಮ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದ್ದಾರೆ. ಹಾಗೆ ಈ ಸ್ಟೋರಿ ಕೂಡ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಈ ಚಾನಲ್ನವರು ಅದೇನೇನು ಬೇರೆ ರೀತಿಯಲ್ಲಿ ತೋರಿಸ್ತಾರೆ ಅಂತ ನೋಡೋಣ, ಎಲ್ಲರೂ ಕಾಯ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ಹೋದ ಇವಾಗ ನಿನಾದೆನಾ ಎಪಿಸೋಡ್ ಮುಗೀತಲ್ವ, ಆ ಎಪಿಸೋಡಲ್ಲಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಎಪಿಸೋಡ್ ಪ್ರತಿಯೊಂದೊಂದು ಸಂಚಿಕೆ ಕೂಡ ನೋಡಬೇಕು ನೋಡಬೇಕು ಅಂತ ವೇಟ್ ಮಾಡ್ಕೊಂಡು ಕಾಯ್ತಾ ಇದ್ವಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿನಾದೆನಾ ಅನ್ನೋದು ತುಂಬ ಚೆನ್ನಾಗಿದೆ. ಹಾಗೆ ಅವ್ರಿಗೂ ಕೂಡ ಇಷ್ಟ ಆಗಿದ್ದ ಸೀರಿಯಲ್ ಆಗಿತ್ತು, ಅದಕ್ಕೆ ನಾವೇ ಮತ್ತೆ ಇದನ್ನೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಕ್ರಮ್ ಮತ್ತು ವೇದ ಕೂಡ ಒಪ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಬೇರೆ ಬೇರೆ ಇನ್ನೂ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಕಾಯ್ದು ನೋಡೋಣ. ಹಾಗೆ ಇದು ಸೆಪ್ಟೆಂಬರ್ ನೈನಿಂದ ಶುರುವಾಗಲಿದೆ ಅಂತ ಹೇಳ್ತಾ ಇದ್ದೀನಿ. ಸೆಪ್ಟೆಂಬರ್ ನೈನಿಂದ ಈ ನಿನಾದೆನಾ ಭಾಗ ಟೂ ಚ ಸೀರಿಯಲ್ ಬರುತ್ತೆ ಅಂತ ಚಾನಲ್ ಅವರೇ ಹೇಳಿರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇದು ನಿನಾದೆನಾ ನೋಡೋದಕ್ಕೆ ಯಾರ್ಯಾರು ಕಾಯ್ತಾ ಇದ್ದೀರೋ, ಯಾರ್ಯಾರಿಗೆ ಇಷ್ಟ ಆಗಿದೆನೋ ನಿನಾದೆನಾ, ಲೈಕ್ ಮಾಡಿ, ಶೇರ್ ಮಾಡಿ.